ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to A K Viji cooking channel. ಇವತ್ತಿನ ಸ್ಪೆಷಲ್ ಇದು ರೈಸು, ರೊಟ್ಟಿ, ಚಪಾತಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಎಮರ್ಜೆನ್ಸಿಯಾಗಿ ಯೂಸ್ ಮಾಡ್ಬೋದು, ಟ್ರಾವೆಲಿಂಗ್ ಯೂಸ್ ಮಾಡುವಂತಹ ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪುಡಿ. ಇದರಿಗೆ ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಹಿಡಿಯಷ್ಟು ಹಸಿ ಕರಿಬೇವನ್ನ ಹಾಕಿದ್ದೀನಿ. ವಿತೌಟ್ ಆಯಿಲ್ ಇಲ್ದಂಗೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸಣ್ಣಗೆ ಸಣ್ಣ ಉರಿಯಲ್ಲೇ ಇಡಿ, ಆಯಿತಾ? ಅದು ಚಟಪಟ ಅಂತ ಸೌಂಡೆಲ್ಲ ನಿಂತೋಗುತ್ತೆ. ಅದಾದಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಅಲ್ಲಿ ತನಕ ಈ ಥರ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಈ ಕರಿಬೇವನ್ನ ಮಕ್ಕಳು ಹಾಗೆ ತಿನ್ನಲ್ಲ, ಹಾಗಾಗಿ ಈ ಥರ ಕೊಬ್ಬರಿ ಪುಡಿ ಈ ಥರ ಏನಾದರೂ ಐಟಮ್ಸಿಗೆ ಹಾಕಿದ್ರೆ ಮಕ್ಕಳಿಗೆ ಕಣ್ಣು ದೃಷ್ಟಿಯಾಗುವಂತಹ ಪ್ರಾಬ್ಲಮ್ಸ್ನ ತಡೆಗಟ್ಟುತ್ತೆ. ಹಾಗಾಗಿ ಕರಿಬೇವನ್ನ ಈ ಥರ ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಈಗ ನೋಡಿ, ಈಗ ಆಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿ. ನೋಡಿ, ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ಒಂದು ಹಿಡಿಯಷ್ಟು, ಒಂದು ಕಪ್ಪಷ್ಟು. ಇದನ್ನು ಈಗ ಹೆಚ್ಕೊಳ್ಳಿ. ಈಗ ಕೆಲವರು ತುರಿತಾರೆ, ನನಗೆ ಈಸಿ ಆಗುತ್ತೆ ಅಂತೇಳಿ ನಾನು ಈ ಥರ ಕಟ್ ಮಾಡಿ ಬೇಗ ಬೇಗ ಆಗುತ್ತೆ, ಹಾಗಾಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ಕೊಬ್ಬರಿನ. ಇದನ್ನ ಟ್ರಾವೆಲಿಂಗಿಗೆ ಒಂದು ಮಂತ್ ತನಕ ಬೇಕಾದ್ರೂ ಸ್ಟೋರ್ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಈ ಥರ ಕೊಬ್ಬರಿ ಪುಡಿ ಮಾಡಿಟ್ಕೊಂಡ್ರೆ ರೈಸಿಗೆ ಸಹ ಯೂಸ್ ಮಾಡ್ಬೋದು. ಎಮರ್ಜೆನ್ಸಿ ನಿಮಗೆ ಪಲ್ಯ ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಕೊಬ್ಬರಿ ಪುಡಿ ಇದ್ದರೆ ಸಾಕು, ರೈಸಿಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಅಂದರೆ ಒಂದು ಗಡ್ಡೆನ ನಾನು ಸುಲಿದು ಇಟ್ಕೊಂಡಿದ್ದೆ, ಒಂದು ಒಂದೂವರೆ ಗಡ್ಡೆ ಜಾಸ್ತಿನೇ ಇರಬೇಕು. ನೆಕ್ಸ್ಟು ಒಣಮೆಣ್ಸಿನ್ಕಾಯಿನ, ಇದು ಫ್ರೆಶ್ಶಾಗಿ ತಂದಿದ್ದೀನಿ, ಹಾಗಾಗಿ ನಾನು ಹುರಿದಿಲ್ಲ. ಏನೋ ಮೆತ್ತಗಿದ್ದರೆ ಹುರಿತಾ ಇದ್ದೆ, ಬಟ್ ಫ್ರೆಶ್ ಆಗಿದೆ, ಹಾಗಾಗಿ ಇದನ್ನು ಒರೆಸಿ ಈಗ ಇದನ್ನೇ ಒಂದು ಎಂಟು ಒಂಬತ್ತು ಹತ್ತು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ಸಣ್ಣದು ಮಾಡಿ ಹಾಕಿದ್ದೀವಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ನೆಕ್ಸ್ಟು ಕರಿಬೇವು ನೋಡಿ ಎಷ್ಟು ಗರಂ ಗರಂ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪುಡಿ ಆಗುತ್ತೆ. ಅಷ್ಟು ಚೆನ್ನಾಗೆಲ್ಲ ಆದರೆ ಕೆಟ್ಟೋಗಲ್ಲ ಕೊಬ್ಬರಿ ಪುಡಿ, ಇಲ್ಲಾಂದರೆ ಕೆಟ್ಟೋಗುತ್ತೆ. ಹಾಗಾಗಿ ಕರಿಬೇವನ್ನ ಚೆನ್ನಾಗಿ ಹುರ್ದು ಹಾಕಿ. ಈಗ ಇದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡಿ ತೊಗೊಂಬಂದಿನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಕೊಬ್ಬರಿ ಪುಡಿ. ಈಗ ಇದನ್ನು ಒಂದು ಬೌಲಿಗೆ ಅಥವಾ ಒಂದು ಟ್ರಾನ್ಸ್ಫರ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಥವಾ ನಿಮ್ಮ ಕನ್ವೀನಿಯಂಟ್ ಯಾವ್ದು ಬಾಕ್ಸಲ್ಲಿ ಬೇಕಾದ್ರೂ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಸೂಪರ್ ಕಾಂಬಿನೇಷನ್ ಆಗಿರುವಂತಹ ಕೊಬ್ಬರಿ ಪುಡಿ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, thank you for watching this video. Thank you all.